ದುಬೈನಲ್ಲಿ ನಡೆದ champions trophy final ಪಂದ್ಯ ಐವತ್ತು ಓವರ್ಗೆ ಇನ್ನೂರ ಐವತ್ತೆರಡು ರನ್ಗಳ ಟಾರ್ಗೆಟ್ ನೀಡಿತ್ತು ನ್ಯೂಜಿಲೆಂಡ್. ಭಾರತದ ಪರ ರೋಹಿತ್ ಶರ್ಮಾ ಅದ್ಭುತವಾಗಿ ಬ್ಯಾಟ್ ಬೀಸಿದ್ರು. ಆರಂಭಿಕರಾಗಿ ಎಪ್ಪತ್ತಾರು ರನ್ ಕಲೆ ಹಾಕಿದ್ರು. ಶ್ರೇಯಸ್ ಅಯ್ಯರ್ ನಲವತ್ತೆಂಟು, ಅಕ್ಷರ್ ಪಟೇಲ್ ಇಪ್ಪತ್ತೊಂಬತ್ತು, ಹಾರ್ದಿಕ್ ಪಾಂಡ್ಯ ಹದಿನೆಂಟು, ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ಮೂವತ್ನಾಲ್ಕು ರನ್, ಅಜಯ ಮೂವತ್ನಾಲ್ಕು ರನ್ ಬಾರಿಸಿದ್ರು. ಇನ್ನು ರವೀಂದ್ರ ಜಡೇಜಾ ಒಂಬತ್ತು ರನ್ ಅಜಯ. ಬೌಲಿಂಗ್ನಲ್ಲಿ ವರುಣ್ ಚಕ್ರವರ್ತಿ, ಕುಲ್ದೀಪ್ ತಲಾ ಎರಡು, ಮೊಹಮ್ಮದ್ ಶಮಿ ಹಾಗೂ ಜಡೇಜಾಗೆ ತಲಾ ಒಂದು ವಿಕೆಟ್ ಬಿತ್ತು. champions trophy ಮುಡಿಗೇರಿಸಿಕೊಂಡಿದೆ ಭಾರತ. champions trophy ಆರಂಭಕ್ಕೂ ಮುನ್ನ ಯಾವ ರೀತಿಯಾದಂಥ ನಿರೀಕ್ಷೆ ಇತ್ತು, ಭಾರತವೇ ಕಪ್ ಗೆಲ್ಲುವಂತ ಫೇವರಿಟ್ ಅಂತ ಹೇಳಿ ಎಲ್ಲರೂ ಕೂಡ ಅಂದಾಜಿಸಿದ್ರು. ಅದೇ ರೀತಿಯಾಗಿ ಇವತ್ತು ನಮ್ಮ ಭಾರತ, ನಮ್ಮ ಟೀಮ್ ಇಂಡಿಯಾ, ನಮ್ಮ ರೋಹಿತ್ ಪಡೆ ಗೆದ್ದು ಬೀಗಿದೆ. ಚಾಂಪಿಯನ್ಸ್ ಟ್ರೋಫಿಯನ್ನ ಗೆದ್ದಿದ್ದಾರೆ ನಮ್ಮ ಚಾಂಪಿಯನ್ಸ್. ಇವತ್ತು ಅದ್ಭುತವಾಗಿ ಬ್ಯಾಟ್ ಬೀಸಿದ್ದು ಕ್ಯಾಪ್ಟನ್ ರೋಹಿತ್ ಶರ್ಮಾ. ಆರಂಭದಿಂದಲೂ ಕೂಡ ಹೊಡಿ ಬಡಿ ಆಟವನ್ನ ಆಡ್ತಾರೆ. ಎಪ್ಪತ್ತಾರು ರನ್ಗಳನ್ನ ಚಚ್ಚುತ್ತಾರೆ captain Rohit Sharma. Finally champions ಟ್ರೋಫಿಗೆ ಮುತ್ತಿಕ್ಕಿದೆ ಭಾರತ. ಇದು ಇಡೀ ಭಾರತಕ್ಕೆ ಭಾರತವನ್ನೇ ಹೆಮ್ಮೆ ಪಡುವಂತ ಮಾಡು ಹೆಮ್ಮೆ ಪಡುವಂತೆ ಮಾಡಿರುವಂತ ವಿಚಾರ. ಏಕೆ ಅಂತ ಹೇಳಿದ್ರೆ ಬಲಿಷ್ಠ ತಂಡವನ್ನ ಎದುರಿಸಿತ್ತು ಇವತ್ತು ಟೀಮ್ ಇಂಡಿಯಾ. ಕಿವೀಸ್ ನ್ಯೂಜಿಲೆಂಡ್ ತಂಡ ಅದ್ಭುತವಾಗಿ ಇಡೀ ಸರಣಿಯಲ್ಲಿ ಬಹಳ ಅದ್ಭುತವಾಗಿ ಬ್ಯಾಟಿಂಗ್ ಮಾಡಿದೆ, ಬೌಲಿಂಗ್ ಮಾಡಿದೆ, ಫೀಲ್ಡಿಂಗ್ ಮಾಡಿದೆ. ಅಂತ ಒಂದು ತಂಡವನ್ನ ಇವತ್ತು ಬಗ್ಗು ಬಡಿದು ಚಾಂಪಿಯನ್ಸ್ ಟ್ರೋಫಿಗೆ ಮುತ್ತಿಕ್ಕಿರುವುದು ನಮ್ಮ ರೋಹಿತ್ ಪಡೆ, ನಮ್ಮ ಭಾರತ ತಂಡ. ಇದು ನಿಜಕ್ಕೂ ಕೂಡ ಹೆಮ್ಮೆಯ ಸಂಗತಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಹೆಂಗಿತ್ತು ಮ್ಯಾಚ್? ಅಂದ್ರೆ ಟ್ರೋಫಿ, ಈ ಚಾಂಪಿಯನ್ಸ್ ಟ್ರೋಫಿಗಿನ್ನ ಮುನ್ ಮುಂಚೆ ಒಂದು ನಿರೀಕ್ಷೆ ಇತ್ತು ಟೀಮ್ ಇಂಡಿಯಾನೇ ಗೆದ್ದು ಬೀಗುತ್ತೆ ಫೈನಲ್ ಅಂತ ಹೇಳಿ. ಜೊತೆಗೆ ಫೈನಲ್ನಲ್ಲಿ ಇಂಡಿಯಾ ಮತ್ತು ನ್ಯೂಜಿಲೆಂಡೇ ಬರ್ತವೆ ಅನ್ನೋ ನಿರೀಕ್ಷೆಯೂ ಕೂಡ ಇತ್ತು. ಅದರಂತೆ ಇವತ್ತು ಗೆದ್ದು ಬೀಗಿದೆ ಟೀಮ್ ಇಂಡಿಯಾ. ಹೇಗಿತ್ತು ಮ್ಯಾಚ್?
ಎಸ್ ರಾಮ, ಕೊನೆಗೂ ನೂರ ನಲವತ್ತು ಕೋಟಿ ಭಾರತೀಯರ ಕನಸು ಇಂದು ನನಸಾಗಿದೆ ಅಂತಾನೆ ಹೇಳ್ಬೋದು.
ಎಸ್ ಎಸ್ ವಿಶ್ವನಾಥ್, ಮತ್ತೊಮ್ಮೆ ಸಂಪರ್ಕಿಸ್ತೀವಿ.
ಎಸ್, ಗಮನಿಸ್ತಾ ಇದ್ದೀವಿ ಭಾರತದ ಪರವಾಗಿ ಇವತ್ತು ರೋಹಿತ್ ಶರ್ಮಾ ಆಡಿದಂಥ ಆಟ ಇದೆಯಲ್ಲ, ರೋಹಿತ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಆರಂಭಿಕರಾಗಿ ಕಣಕ್ಕಿಳಿದ ಸಂದರ್ಭ ಎಲ್ಲರಿಗೂ ಕೂಡ ಒಂದು ಭಯ ಇತ್ತು. ಕಿವೀಸ್ ಬೌಲರ್ಸ್ ಸಖತ್ತಾಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ, ಏನಾದರೂ ಆಗ್ಬಿಡ್ಬೋದಪ್ಪ, ರೋಹಿತ್ ಶರ್ಮಾ ಹೊಡಿಬಡಿ ಆಟಕ್ಕೆ ಮುಂದಾಗಿ ವಿಕೆಟ್ ಒಪ್ಪಿಸ್ಬಿಡ್ಬೋದು ಬೇಗ ಅಂತ ಹೇಳಿ. ಆದರೆ don't worry, ನಾವಿದೀವಿ ಅನ್ನೋ ನಿಟ್ಟಿನಲ್ಲಿ ಹಂಡ್ರೆಡ್ ರನ್ ಪಾರ್ಟ್ನರ್ಶಿಪ್ ಮಾಡ್ತಾರೆ ರೋಹಿತ್ ಶರ್ಮಾ ಮತ್ತು ಶುಭ್ಮನ್ ಗಿಲ್, ನಾಯಕ ಮತ್ತು ಉಪನಾಯಕ. ಇದು ಬೇಕಾಗಿತ್ತು ಇವತ್ತು ಟೀಮ್ ಇಂಡಿಯಾಗೆ. ಅವರಿಬ್ಬರ ಆಟದಿಂದಲೇ ಇವತ್ತು ಟೀಮ್ ಇಂಡಿಯಾ ಇಷ್ಟು ದೊಡ್ಡ ಮಟ್ಟದ ಗೆಲುವನ್ನ ಸಾಧಿಸೋದಕ್ಕೆ ಸಾಧ್ಯ ಆಯಿತು. ರೋಹಿತ್ ಶರ್ಮಾ ಮತ್ತು ಗಿಲ್ ಔಟ್ ಆದ ನಂತರ ಬಂದಂತ ವಿರಾಟ್ ಕೊಹ್ಲಿ ಬೇಗನೆ ಔಟ್ ಆಗಿ ಹೋಗ್ಬಿಡ್ತಾರೆ. ಅದಾದ ನಂತರ ಶ್ರೇಯಸ್ ಅಯ್ಯರ್ ಮತ್ತು ಅಕ್ಷರ್ ಪಟೇಲ್ ತುಂಬಾ ಚೆನ್ನಾಗಿ ಪಾರ್ಟ್ನರ್ಶಿಪ್ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ, ತುಂಬಾ ಚೆನ್ನಾಗಿ. ಅದಾದ ನಂತರ ಶ್ರೇಯಸ್ ಅಯ್ಯರ್ ಮತ್ತು ಅಕ್ಷರ್ ಪಟೇಲ್ ಔಟ್ ಆಗ್ಬಿಡ್ತಾರೆ. ಎಸ್, ಮತ್ತೊಮ್ಮೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಕಂಟಿನ್ಯೂ.
ಆ S Ram, I C C twenty twenty five ರ champions trophy final ಪಂದ್ಯದಲ್ಲಿ ಟೀಮ್ ಇಂಡಿಯಾ ಗೆದ್ದು ಬೀಗಿದೆ. ನ್ಯೂಜಿಲೆಂಡ್ ವಿರುದ್ಧ ಭರ್ಜರಿ ಗೆಲುವು ಸಾಧಿಸುವ ಮೂಲಕ ಭಾರತ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ದೇಶಾದ್ಯಂತ ಸಂಭ್ರಮಾಚರಣೆ ಮನೆ ಮಾಡಿದೆ ಅಂತಾನೆ ಹೇಳ್ಬೋದು ರಾಮ್. ನ್ಯೂಜಿಲೆಂಡ್ ಇನ್ನೂರ ಐವತ್ತೆರಡು ರನ್ಗಳ ಗುರಿ ನೀಡಿತ್ತು. ಈ ಬೃಹತ್ ಗುರಿಯನ್ನ ಟೀಮ್ ಇಂಡಿಯಾ ಬೆನ್ನತ್ತಿ ಆ ಕ್ಯಾಪ್ಟನ್ ಆಗಿರ್ತಕ್ಕಂಥ ರೋಹಿತ್ ಶರ್ಮಾ ಮತ್ತೆ ವೈಸ್ ಕ್ಯಾಪ್ಟನ್ ಆಗಿರ್ತಕ್ಕಂಥ ಶುಭಮ್ ಗಿಲ್ ಓಪನಿಂಗ್ ಮಾಡಿದ್ರು. ಶುಭಮ್ ಗಿಲ್ ಶುಭಮ್ ಗಿಲ್ ಕೇವಲ ಮೂವತ್ತೊಂದು ರನ್ಗಳಿಗೆ ವಿಕೆಟ್ ಒಪ್ಸಿದ್ರು. ಆದ್ರೆ ರೋಹಿತ್ ಶರ್ಮಾ ಎದುರು ಆ ಏನೋ ಚಚ್ಚಿ ಬಿಸಾಕಿದ್ರು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಂಬತ್ಮೂರು ಬಾಲ್ ನಲ್ಲಿ ಬರೋಬ್ಬರಿ ಮೂರು ಸಿಕ್ಸ್ ಬಾರಿಸಿದ್ರು, ಆರು ಫೋರ್ ಸಮೇತ ಎಪ್ಪತ್ತಾರು ರನ್ಗಳನ್ನ ಚಚ್ಚಿದ್ರು. ಶುಭಮ್ ಗಿಲ್ ಔಟ್ ಆಗ್ತಿದ್ದಂತೆ ಕ್ರೀಸ್ಗೆ ವಿರಾಟ್ ಕೊಹ್ಲಿ ಎಂಟ್ರಿ ಕೊಟ್ರು. ಬಟ್ ಅಲ್ಲಿ ವಿರಾಟ್ ಕೊಹ್ಲಿ ಅವರು ಎಲ್ ಬಿ ಡಬ್ಲ್ಯೂ ಇಂದ ಔಟ್ ಆಗಿ ಭಾರಿ ನಿರಾಸೆ ಮೂಡಿಸಿದ್ರು ಅಂತಾನೆ ಹೇಳ್ಬೋದು ರಾಮ್. ಕೇವಲ ಒಂದ್ ರನ್ಗೆ ಔಟ್ ಆಗ್ಬಿಟ್ರು. ಮೊದಲ ಎಸೆತದಲ್ಲೇ ಒಂದ್ ರನ್ ಗಳಿಸಿದ ಇವರು ಎರಡನೇ ಎಸೆತದಲ್ಲಿ ಎಲ್ ಬಿ ಡಬ್ಲ್ಯೂ ಆಗಿ ಔಟ್ ಆಗ್ಬಿಟ್ರು. ನೆಕ್ಸ್ಟ್ ಭಾರತ ತಂಡಕ್ಕೆ ಆಸರೆ ಆಗಿದ್ದು ಶ್ರೇಯಸ್ ಅಯ್ಯರ್ ಅವರು. ಯಾಕಂದ್ರೆ ಅರವತ್ತೆರಡು ಬಾಲ್ ನಲ್ಲಿ ಎರಡು ಸಿಕ್ಸ್ ತೆಚ್ಚಿ ಎರಡು ಫೋರ್ ಸಮೇತ ನಲವತ್ತೆಂಟು ರನ್ಗಳನ್ನ ಬಾರಿಸಿದ್ರು. ಮತ್ತೆ ಹಾರ್ದಿಕ್ ಪಾಂಡ್ಯ ಕೂಡ ಹದಿನೆಂಟು ರನ್ ಹದಿನೆಂಟು ರನ್ ಕಲೆ ಹಾಕಿದ್ರು. ಅಕ್ಷರ್ ಪಟೇಲ್ ಇಪ್ಪತ್ತೊಂಬತ್ತು ರನ್ಗಳನ್ನ ಬಾರಿಸಿದ್ರು. ಕೊನೆಯವರೆಗೂ ಕ್ರೀಸ್ ನಲ್ಲಿ ನಿಂತು ನಮ್ಮ ಹೆಮ್ಮೆಯ ಕನ್ನಡಿಗ ಕೆ ಎಲ್ ರಾಹುಲ್ ಭಾರತ ತಂಡವನ್ನ ಗೆಲ್ಲಿಸೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು ಅಂತಾನೆ ಹೇಳ್ಬೋದು ರಾಮ್. ಆ ರಾಹುಲ್ ಒಂದು ಸಿಕ್ಸ್ ಬಾರಿಸಿ ಒಂದು ಫೋರ್ ಸಮೇತ ಮೂವತ್ನಾಲ್ಕು ರನ್ಗಳನ್ನ ಕೆ ಎಲ್ ರಾಹುಲ್ ಅವರು ಕಲೆ ಹಾಕಿದ್ರು. ಮತ್ತೆ ಭಾರತ ನಲವತ್ತೊಂಬತ್ತು ಓವರ್ ನಲ್ಲಿ ಇನ್ನೂರ ಐವತ್ನಾಲ್ಕು ರನ್ ಗಳಿಸಿ ಭರ್ಜರಿ ಗೆಲುವನ್ನ ಸಾಧಿಸಿದೆ ಅಂತಾನೆ ಹೇಳ್ಬೋದು ರಾಮ್. ಎಲ್ಲೆಲ್ಲೂ ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ. ಭಾರತ ತಂಡ ಮತ್ತೊಮ್ಮೆ ಆ ಇಪ್ಪತ್ತೈದು ವರ್ಷಗಳ ಸೇಡೇನಿತ್ತಲ್ಲ, ನ್ಯೂಜಿಲೆಂಡ್ ತಂಡದ ವಿರುದ್ಧ ಎರಡ್ ಸಾವಿರನೇ ಇಸ್ವಿಯಲ್ಲಿ ಸೋತಿತ್ತು, ಫೈನಲ್ ನಲ್ಲೇ ಸೋತಿತ್ತು. ಆ ಇಪ್ಪತ್ತೈದು ವರ್ಷಗಳ ಸೇಡನ್ನ ಇದೀಗ ತೀರ್ಸ್ಕೊಂಡಿದೆ ಅಂತಾನೆ ಹೇಳ್ಬೋದು ರಾಮ್. ದುಬೈನಲ್ಲಿ ನಡೆದಂತಹ I C C champions trophy final ನಲ್ಲಿ ಕೊನೆಗೂ ಆ ಭಾರತ ಸೇಡನ್ನ ತೀರಿಸಿಕೊಂಡು, ಮತ್ತೆ ಇನ್ನೊಂದು ಬ್ಯಾಡ್ ಲಕ್ ಸಂಡೇ ಅಂತೇಳಿ ಒಂದಿತ್ತು. ಯಾಕಂದ್ರೆ ಭಾನುವಾರ ನಡೆದಂತಹ ಫೈನಲ್ ಪಂದ್ಯದಲ್ಲಿ ಟೀಮ್ ಇಂಡಿಯಾ ಇದುವರೆಗೂ ಗೆದ್ದೇ ಇರಲಿಲ್ಲ. ಆದ್ರೆ ಆ ಒಂದು ಕಳಂಕನ ಈಗ ಟೀಮ್ ಇಂಡಿಯಾ ಕಳಚಿ ಟ್ರೋಫಿಗೆ ಟ್ರೋಫಿಗೆ ಮುತ್ತಿಕ್ಕಿದೆ ಅಂತಾನೆ ಹೇಳ್ಬೋದು ರಾಮ್.
ವಿಶ್ವನಾಥ್, ಈ ಟೂರ್ನಿ ಎಷ್ಟು ಮುಖ್ಯ ಆಗಿತ್ತು ಅಂತ ಅಂದ್ರೆ ಇದು ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರಿಗೆ ಬಹಳ ಮುಖ್ಯವಾಗಿತ್ತು. ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿಯಲ್ಲಿ I think ಇದು ಮೂರನೇ I C C trophy ಅಂತ ಕಾಣಿಸುತ್ತೆ. ಇದರ ಜೊತೆಗೆ ಬಲಿಷ್ಠ ತಂಡ ನ್ಯೂಜಿಲೆಂಡ್, ಆ ಟೀಮ್ನ ಬಗ್ಗು ಬಡದಿರೋದು ಇಡೀ ಭಾರತಕ್ಕೇನೆ ಖುಷಿ ತಂದಿರುತ್ತೆ. ಜೊತೆಗೆ ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ತಾಳ್ಮೆಯ ಆಟ ಆಡಿ ಸೆಮಿಫೈನಲ್ ಮ್ಯಾಚ್ ಆಗಿರ್ಬೋದು, ಈ ಮ್ಯಾಚ್ನಲ್ಲೂ ಕೂಡ ಸೊ ಅದ್ಭುತವಾಗಿ ಆಟ ಆಡಿದ್ರು. ಸೊ ಅವರಿಬ್ಬರ ಮ್ಯಾ ಅಂದರೆ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಯಾವ ರೀತಿಯಾಗಿತ್ತು ಅಂತ ರೋಹಿತ್ ಶರ್ಮಾ ಜೊತೆಗೆ ಶ್ರೇಯಸ್ ಅಯ್ಯರ್ ಜೊತೆಗೆ ನಮ್ಮ K L Rahul.
S Ram, Rohit Sharma ನಾಯಕರಾಗಿ ಉತ್ತಮವಾದಂತಹ ಆಟವನ್ನೇ ಆಡಿದ್ದಾರೆ. ಯಾಕಂದ್ರೆ ಆ ಆರಂಭಿಕರಾಗಿ ಬಂದಂತಹ ರೋಹಿತ್ ಶರ್ಮಾ ಅವರು ಆ ಸುಮಾರು ವಿಕೆಟ್ ಒಪ್ಪಿಸದೆ ಒಳ್ಳೆ ಆ ಪಾರ್ಟ್ನರ್ಶಿಪ್ ಅಲ್ಲಿ ಆಟ ಆಡಿದ್ರು ಶುಭಮ್ ಗಿಲ್ ಮತ್ತೆ ರೋಹಿತ್ ಶರ್ಮಾ ಅವರು. ಎಂಬತ್ಮೂರು ಬಾಲ್ ನಲ್ಲಿ ರೋಹಿತ್ ಶರ್ಮಾ ಅವರು ಬರೋಬ್ಬರಿ ಮೂರ್ ಸಿಕ್ಸ್ ಬಾರಿಸಿದ್ರು ಮತ್ತೆ ಆರು ಫೋರ್ ಗಳನ್ನ ಬಾರಿಸಿದ್ರು. ಎಪ್ಪತ್ತಾರು ರನ್ಗಳನ್ನ ಕಲೆ ಹಾಕಿ ಒಳ್ಳೆ ಸ್ಕೋರ್ ನ ಮಾಡ್ಕೊಟ್ರು ಅಂತಾನೆ ಹೇಳ್ಬೋದು ರಾಮ್. ಮತ್ತೆ ಶುಭಮ್ ಗಿಲ್ ಕೂಡ ಪಾರ್ಟ್ನರ್ಶಿಪ್ ಅಲ್ಲಿ ರೋಹಿತ್ ಶರ್ಮಾ ಅವ್ರಿಗೆ ಸಖತ್ತಾಗಿ ಆ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡೋದ್ರಲ್ಲಿ ಮುಖ್ಯ ಪಾತ್ರ ವಹಿಸಿದ್ರು. ಆದ್ರೆ ವಿರಾಟ್ ಕೊಹ್ಲಿ ಅವರು ಮಾತ್ರ ಆ ಬಂದ್ ಕೂಡ್ಲೇನೆ ಔಟ್ ಆಗಿ ಸಿಕ್ಕಾಪಟ್ಟೆ ನಿರಾಸೆ ಮೂಡಿಸಿದ್ರು ಅಂತಾನೆ ಹೇಳ್ಬೋದು ರಾಮ್. ಇನ್ನು ಮತ್ತೆ ನಮ್ಮ ಕನ್ನಡಿಗ ರಾಹುಲ್ ಕೂಡ ಅವರು ಆ ಈ ಒಂದು ಮ್ಯಾಚ್ ನಲ್ಲಿ ಮುಖ್ಯ ಪಾತ್ರವನ್ನ ವಹಿಸಿದ್ರು. ಯಾಕಂದ್ರೆ ಕೊನೆಯ ಹಂತಕ್ಕೆ ಬಂದಾಗ ಟೆನ್ಷನ್ ಶುರುವಾಗಿತ್ತು ಎಲ್ರಿಗೂ, ಏನಾಗುತ್ತೋ ಏನಾಗುತ್ತೋ ಅಂತ. ಆದ್ರೆ ಕ್ರೀಸ್ ನಲ್ಲಿದ್ದಂತ ಕೆ ಎಲ್ ರಾಹುಲ್ ಅವರು ಒಂದು ಸಿಕ್ಸ್ ಒಂದು ಫೋರ್ ಸಮೇತ ಮೂವತ್ನಾಲ್ಕು ರನ್ಗಳನ್ನ ಸಿಡಿಸಿ ಭಾರತ ಚಾಂಪಿಯನ್ಸ್ ಟ್ರೋಫಿಗೆ ಟ್ರೋಫಿ ಎತ್ತೋದ್ರಲ್ಲಿ ಮುಖ್ಯ ಪಾತ್ರ ವಹಿಸಿದ್ರು ಅಂತಾನೆ ಹೇಳ್ಬೋದು ರಾಮ್. ಇದೆಲ್ಲ ನಮ್ಮ ಕನ್ನಡಿಗ ರಾಹುಲ್ ಅವ್ರಿಗೆ ರಾಹುಲ್ ಅವ್ರಿಗೆ ಈ ಒಂದು ಕೀರ್ತಿ ಅವ್ರಿಗೂ ಸಲ್ಲುತ್ತೆ. ಮತ್ತೆ ನಾವೆಲ್ಲ ಕನ್ನಡಿಗರಾಗಿ ಹೆಮ್ಮೆ ಪಡುವಂತ ವಿಚಾರನೇ ಇದಾಗಿದೆ Ram.
Yes yes thank you Vishwanath ತಮ್ಮೆಲ್ಲ ಮಾಹಿತಿಗಾಗಿ. ನಿಜ ಒಂದು ಇಡೀ ನಮ್ಮ ಭಾರತದ ಜನ ಈ ಒಂದು ಸುದ್ದಿ ಬರಬೇಕಪ್ಪ, ಈ ಒಂದು ಗೆಲುವು ನಮ್ಮದಾಗ್ಲಪ್ಪ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ರು. ಯಾಕೆ ಅಂತ ಹೇಳಿದ್ರೆ ಟೂರ್ನಿಗೂ ಮುನ್ನ ಏನು ನಿರೀಕ್ಷೆ ಇತ್ತು ಆ ನಿರೀಕ್ಷೆ ಸುಳ್ಳಾಗ್ಲಿಲ್ಲ, ಆ ನಿರೀಕ್ಷೆ ಸತ್ಯ ಆಗಿದೆ. ಜೊತೆಗೆ ಭಾರತ ತಂಡ ಆಡಿದ್ದು ಎಲ್ಲ ಮ್ಯಾಚ್ಗಳನ್ನು ದುಬೈನಲ್ಲೇ, ಮತ್ತು ಆಡಿರುವಂಥ ಅಷ್ಟು ಮ್ಯಾಚ್ಗಳನ್ನು ಭಾರತ ಗೆದ್ದಿದೆ. ಟಾಸ್ ಸೋತಿತ್ತು, ಅಷ್ಟು ಮ್ಯಾಚ್ಗಳ ಟಾಸ್ ಸೋತರೂ ಕೂಡ ಮ್ಯಾಚ್ ಗೆಲ್ಲುವಲ್ಲಿ ಯಶಸ್ವಿ ಆಗಿತ್ತು ಭಾರತ ತಂಡ. ಅದರಂತೆ ಇವತ್ತು ಕೂಡ ಫೈನಲ್ ಮ್ಯಾಚ್ ಆರಂಭದಲ್ಲಿ ಟಾಸ್ ಸೋತ್ ಬಿಡ್ತಾರೆ ರೋಹಿತ್ ಶರ್ಮಾ. ಜೊತೆಗೆ ಒಂದು ನಿರೀಕ್ಷೆ ಅಂತೂ ಇತ್ತು, ಖಂಡಿತ ಮ್ಯಾಚ್ ಗೆದ್ದೇ ಗೆಲ್ತಾರೆ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ದುಬೈ ಪಿಚ್ಗಳೇನಿದಾವಲ್ಲ ಅದು ಒಂಥರ ಟೀಮ್ ಇಂಡಿಯಾಗೆ ತವರಿನ ಪಿಚ್ ಆ ರೀತಿಯಾಗಿ ಆಗೋಗ್ಬಿಟ್ಟಿತ್ತು. ಯಾಕೆಂತ ಹೇಳಿದ್ರೆ ಟೂರ್ನಿಗೂ ಟೂರ್ನಿ ಆರಂಭಕ್ಕೂ ಮುನ್ನ ಒಂದಿಷ್ಟು ದಿನಗಳ ಕಾಲ ಅಲ್ಲಿ ಹೋಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ರು ನಮ್ಮ ಭಾರತ ತಂಡದ ಆಟಗಾರರು. ಅದಾದ ನಂತರ ಮ್ಯಾಚ್ಗಳು ಪ್ರಾರಂಭ ಆಗ್ತವೆ. ಮೊದಲ ಮ್ಯಾಚ್ನಿಂದ ಅದ್ಭುತವಾಗಿ ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್ನಲ್ಲಿ ನಮ್ಮ ಟೀಮ್ ಇಂಡಿಯಾ ಆಟಗಾರರು ಮಿಂಚುತ್ತಾರೆ. ಜೊತೆಗೆ ಅಲ್ಲಿನ ಪಿಚ್ಗಳ ಸ್ಥಿತಿಗತಿಯನ್ನು ಅರಿತುಕೊಂಡು ಬ್ಯಾಟಿಂಗ್ ಮಾಡ್ತಾರೆ, ಬೌಲಿಂಗ್ ಮಾಡ್ತಾರೆ ಟೀಮ್ ಇಂಡಿಯಾ ಆಟಗಾರರು. ಆದರೆ ಈ ಒಂದು champions trophy ಆಯೋಜನೆ ಮಾಡಿದ್ದು ಈ ಬಾರಿ ನಮ್ಮ ಬದ್ಧ ವೈರಿ ಪಾಕಿಸ್ತಾನ. ಪಾಕಿಸ್ತಾನವನ್ನ ಸೋಲಿಸಿ ಹೊರಗಟ್ಟುವಲ್ಲಿ ಭಾರತ ತಂಡ ಯಶಸ್ಸಾಯಿತು.
ಇವತ್ತು ಅದೇ ಪಾಕಿಸ್ತಾನ ಸುಮ್ಮನೆ ಟಿವಿಲಿ ನೋಡ್ಕೊಂಡು ಮ್ಯಾಚ್ ಎಂಜಾಯ್ ಮಾಡಿದೆ ಅಷ್ಟೇ. ಆದರೆ ಭಾರತ ಗೆದ್ದಿರೋದು ನಮ್ಮ ಇಡೀ ಭಾರತ ತಂಡ ಅಷ್ಟೇ ಅಲ್ಲ, ಭಾರತದ ಜನ, ಪ್ರತಿಯೊಬ್ಬ ಕ್ರಿಕೆಟ್ ಪ್ರೇಮಿಗಳು ಕೂಡ ಇವತ್ತು ಕುಣಿದಾಡ್ತಾ ಇದ್ದಾರೆ. ಏಕೆ ಅಂತ ಹೇಳಿದ್ರೆ ಒಂದು ಸುದ್ದಿ ಕೂಡ ಇದೆ, ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಮತ್ತು ರವೀಂದ್ರ ಜಡೇಜಾ ಈ ಮೂವರು ಕೂಡ ಇಲ್ಲಿಗೆ ತಮ್ಮ ಕ್ರಿಕೆಟ್ ಜೀವನವನ್ನ ಕೊನೆಗೊಳಿಸ್ತಾರಾ ಅಂತ ಹೇಳಿ. ಅದು ಆಗದೇ ಇದ್ರೇನೆ ಒಳ್ಳೇದು. ಸುದ್ದಿ ಹರಿದಾಡ್ತಾ ಇದೆ, ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಟಿ ಟ್ವೆಂಟಿ ವಿಶ್ವಕಪ್ ಬೆನ್ನಲ್ಲೇ ಗೆದ್ದ ಬೆನ್ನಲ್ಲೇ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಜೊತೆಗೆ ನಮ್ಮ ರವೀಂದ್ರ ಜಡೇಜಾ ಈ ಮೂವರು ಕೂಡ ಟಿ ಟ್ವೆಂಟಿಗೆ ವಿದಾಯವನ್ನ ಹೇಳ್ಬಿಟ್ರು. ಅದೇ ಭಯ ಇವತ್ತಿಗೂ ಕೂಡ ಇದೆ. ಒಂದು I C C ಟ್ರೋಫಿಯನ್ನ ಗೆದ್ದಿದ್ದಾರೆ, ಚಾಂಪಿಯನ್ಸ್ ಟ್ರೋಫಿಯನ್ನ ಗೆದ್ದು ಏನಾದರೂ ಒಂದು ತೀರ್ಮಾನಕ್ಕೆ ಬರ್ತಾರಾ? ಸಹಜವಾದಂಥ ಒಂದು ಭಯ, ಆತಂಕ ಇದೆ ಕ್ರಿಕೆಟ್ ಪ್ರೇಮಿಗಳಲ್ಲಿ. ಏಕೆ ಅಂತ ಹೇಳಿದ್ರೆ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ, ರವೀಂದ್ರ ಜಡೇಜಾ ಆಡ್ತಾ ಇರೋದೇ ಟೆಸ್ಟು ಮತ್ತು ಒನ್ ಡೇ. ಈಗ ಒನ್ ಡೇಗೂ ಕೂಡ ಏನಾದರೂ ಒನ್ ಡೇಯಿಂದ ದೂರ ಉಳಿಬೇಕು ಅಂತ ಏನಾದರೂ ಪ್ಲಾನ್ ಮಾಡಿಬಿಟ್ರೆ ಅಲ್ಲಿಗೆ ಭಾಳ ಕಷ್ಟ ಆಗೋಗುತ್ತೆ, ಕ್ರಿಕೆಟ್ ಪ್ರೇಮಿಗಳಿಗೆ ಭಾಳ ನಿರಾಸೆ ಆಗೋಗ್ಬಿಡುತ್ತೆ. ಹಾಗಾಗಿ ಇದು ಆಗಬಾರ್ದು, ಇನ್ನೂ ವರ್ಷ ತುಂಬ ವರ್ಷಗಳ ಕಾಲ ಅವರಿಬ್ಬರು ಆಡಬೇಕು, ಅವ್ರು ಮೂರು ಜನ ಅಂತ ಹೇಳಿ ಕ್ರಿಕೆಟ್ ಪ್ರೇಮಿಗಳ ಒಂದು ಆಸೆ. ನೋಡೋಣ ಅವ್ರು ಏನು ತೀರ್ಮಾನ ಮಾಡ್ತಾರೆ ಅಂತ ಹೇಳಿ. ಫೈನಲಿ ಏನ್ ನಿರೀಕ್ಷೆ ಇತ್ತು ಆ ನಿರೀಕ್ಷೆ ಅಂತೂ ಆ ನಿರೀಕ್ಷೆಗೆ ತಕ್ಕಂತೆ ಟೀಮ್ ಇಂಡಿಯಾ ಆಡಿದೆ. ಫೈನಲಿ ಕಪ್ ಗೆಲ್ಲುವಲ್ಲಿ ನಮ್ಮ ಟೀಮ್ ಇಂಡಿಯಾ ಆಟಗಾರರು ಯಶಸ್ವಿ ಅಂತೂ ಆಗಿದ್ದಾರೆ. ಅದಕ್ಕೆ ಕಾರಣ ಕ್ಯಾಪ್ಟನ್ ರೋಹಿತ್ ಶರ್ಮಾ, ಶ್ರೇಯಸ್ ಅಯ್ಯರ್ ಇವರಿಬ್ಬರೇ ಅಲ್ಲ, ಇಡೀ ಟೀಮ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಗ್ಗಟ್ಟಿನ ಪ್ರದರ್ಶನ ಕೊಟ್ರೆ ಫೈನಲ್ ಗೆಲುವು ನಮ್ಮದೇ ಅಂತ ಹೇಳೋದಕ್ಕೆ ಇದೊಂದು ಉದಾಹರಣೆ. ಒಗ್ಗಟ್ಟಿನ ಪ್ರದರ್ಶನ ಕೇವಲ ಟೀಮ್ ಇಂಡಿಯಾದ ಮಾತ್ರ ಇರ ಮಾತ್ರ ಇರಲಿಲ್ಲ, ಕೆವಿಎಸ್ ಆಟಗಾರರು ಕೂಡ ಒಗ್ಗಟ್ಟಿನ ಪ್ರದರ್ಶನವನ್ನ ಮಾಡಿದ್ರು. ಬ್ಯಾಟಿಂಗ್, ಬೌಲಿಂಗ್ ಜೊತೆಗೆ ಫೀಲ್ಡಿಂಗ್, ಅದ್ಭುತವಾದಂತಹ ಫೀಲ್ಡಿಂಗ್. ಶುಭ್ಮನ್ ಗಿಲ್ ಅವರ ಕ್ಯಾಚ್ ಫಿಲಿಪ್ಸ್ ಅವ್ರು ಹಿಡಿತಾರಲ್ಲ, ಅದ್ಭುತವಾದಂಥ ಫೀಲ್ಡರ್ ಫಿಲಿಪ್ಸ್, ಅದ್ಭುತವಾದಂಥ ಫೀಲ್ಡರ್ ಆಗಿ ಹೊರಹೊಮ್ಮಿದ್ದಾರೆ. ಹೆಮ್ಮೆಯ ವಿಚಾರ ಇಡೀ ಕ್ರಿಕೆಟ್ ಪ್ರೇಮಿಗಳಿಗೆ. ಅವ್ರು ಯಾವುದೇ ದೇಶ ಆಗಿರಬಹುದು, ಒಬ್ಬ ನಿಜವಾದ ಕ್ರಿಕೆಟ್ ಪ್ರೇಮಿ ಕಿವೀಸ್ ಆಟಗಾರರನ್ನ ಇವತ್ತಿಗೂ ಕೂಡ ಇಷ್ಟಪಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವರ ಡೆಡಿಕೇಶನ್ ಲೆವೆಲ್.